ಹಲೋ ಎಲ್ರಿಗೂ ನಮಸ್ಕಾರ, welcome back. So ಇಷ್ಟೊತ್ತಿಗೆ ನೀವು Pregnancy ರಿವೀಲಿಂಗ್ ವಿಡಿಯೋನ ನೋಡಿರ್ತೀರಾ. ಸೊ ಅದಾದಮೇಲೆ ನಾನು ಜಾಸ್ತಿ ಏನೂ ವಿಡಿಯೋಸ್ ಮಾಡೋಕ್ಕೆ ಹೋಗಿರಲಿಲ್ಲ. ಅದಾದಮೇಲೆ ನಾನು ಡೈರೆಕ್ಟಾಗಿ ಮಾಡಿದ್ದೇನೆ Pregnancy ಬಗ್ಗೆ, ಅಂದರೆ ಬೇಬಿ ಶವರ್ ಸೀಮಂತದ್ದು. ಸೊ ಸೀಮಂತದ್ದು ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ ಇದು, ಹೇಗೆ ಪ್ರಿಪೇರ್ ಮಾಡ್ಕೊಂಡ್ವಿ ಅಂತ ಎಲ್ಲ. ಸೊ ನಾವು ಸೀಮಂತನ ಫಿಫ್ತ್ ಮಂತ್ಗೆ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು, ನೈನ್ತ್ ಮಂತಿಗೆ ಮಾಡಿಲ್ಲ. ಯಾಕಂದರೆ ನಮ್ಮೂರು Hassan ಆಗಿದ್ರಿಂದ ನಾವು ಇದ್ದಿದ್ದು Mysore ಲ್ಲಿ. So Mysore to Hassan ninth month travel ಮಾಡೋದು ಅಷ್ಟು ಸೇಫ್ ಇರಲ್ಲ ಅಂತ ನಾವು ಫಿಫ್ತ್ ಮಂತ್ಗೆ ಸೆಲೆಬ್ರೇಟ್ ಮಾಡಿದ್ವಿ ಸೀಮಂತನ. ಸೊ ಇಲ್ಲಿ ನಾವು ರಿಟರ್ನ್ ಗಿಫ್ಟ್ನ ಪ್ಯಾಕ್ ಮಾಡ್ತಾ ಇದ್ವಿ. ಸೊ ಅಲ್ಲಿ ಏನೇನು ಪ್ಯಾಕ್ ಮಾಡಿದ್ದೀವಿ ಅಂತ ನಾನು ಡಿಟೇಲ್ ಆಗಿ ಹೇಳಿದ್ದೀನಿ. ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಪ್ಯಾಕ್ ಮಾಡ್ತಾ ಇದ್ವಿ ರಿಟರ್ನ್ ಗಿಫ್ಟ್ನ, ಒಂದು ಪಿಂಕ್ ಮತ್ತು ಒಂದು ಬ್ಲೂ ಕಲರ್ ಥೀಮಲ್ಲಿ. ಅಂದರೆ ಅದು ಜೆಂಡರ್ ಥರನೂ ಆಗುತ್ತೆ, ಅಂದರೆ ಗರ್ಲ್ ಬೇಬಿ ಬಾಯ್ ಬೇಬಿ ಅಂತಲೂ. ಆಮೇಲೆ ನಮಗೆ ಕೊಡೋರ್ಗು ಹುಡುಗಿರಿಗೆ ಹುಡುಗರಿಗೆ ಕೊಡೋಕ್ಕೆ ಈಸಿ ಆಗುತ್ತೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಅಂತ ಬ್ಲೂ ಮತ್ತು ಪಿಂಕ್ ಥೀಮಲ್ಲಿ ಮಾಡಿದ್ದು ನಾವು ರಿಟರ್ನ್ ಗಿಫ್ಟ್ನ. ನಿಮಗೂ ಯಾರಿಗಾದ್ರೂ ರಿಟರ್ನ್ ಗಿಫ್ಟ್ ಐಡಿಯಾಸ್ ಬೇಕು ಅಂತ ಅಂದರೆ ಇದನ್ನು ನೀವು ಇಂಪ್ಲಿಮೆಂಟ್ ಮಾಡ್ಕೋಬೋದು. ಲೈಕ್ ಬರ್ಡೇ ಫಂಕ್ಷನ್ಸ್ ಆಗಿರ್ಬೋದು, ಅಥವಾ ನಾಮಕರಣ, ಈ ಥರ Seemantha, ಅಥವಾ ಏ ಯಾವುದಾದ್ರೂ ನೀವು ಫಂಕ್ಷನ್ ಮಾಡ್ತಿದ್ರೆ ಈ ಥರ ಒಂದು ರಿಟರ್ನ್ ಗಿಫ್ಟ್ ಯೂನಿಕ್ ಆಗಿದೆ. ಇದು ಆ್ಯಕ್ಚುಲಿ ನಾವು ಎಲ್ಲಿಂದಾನು ಕಾಪಿ ಮಾಡಿದ್ದಲ್ಲ.
So guys, return gift pack ಮಾಡಿರೋದನ್ನ ನೀವು ಆಲ್ರೆಡಿ ನೋಡಿರ್ತೀರ ಪ್ಯಾಕ್ ಮಾಡ್ತಿರೋದನ್ನ. ಸೊ ಈ ಥರ ಬ್ಯಾಗಲ್ಲಿ ಸ್ಟಿಕ್ಕರ್ನ ಅಂಟಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಪ್ಯಾಕ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಗರ್ಲ್ಸ್ದು ಬಾಯ್ಸ್ದು ಎರಡು ಸಪ್ರೇಟ್ ಬ್ಯಾಗ್. ಸೊ ಗರ್ಲ್ಸ್ ಬ್ಯಾಗಲ್ಲಿ ಏನು ಬರುತ್ತೆ, ಬಾಯ್ಸ್ ಬ್ಯಾಗಲ್ಲಿ ಏನು ಬರುತ್ತೆ ಅಂತ ತೋರಿಸ್ತೀನಿ. ಈ ಇನ್ನೊಂದು ಇದೊಂದು ಗುಡ್ಡಿ ಬ್ಯಾಗು, ಇದರೊಳಗೆ ನಾಲ್ಕು ಬಳೆ, ಅರ್ಶಿನ ಕುಂಕುಮ, ಒಂದು ಕಿಟ್ ಕ್ಯಾಟ್, ಒಂದು ಕಚ್ಚಾ ಮ್ಯಾಂಗೋ ಬೈಟ್, ಒಂದು ಕಾಪಿಕೋ, ಇನ್ನೊಂದು ಆಲ್ಫಲಿಬೆ, ಇನ್ನೊಂದು ಚಿಕ್ಕಿ. ಇದಿಷ್ಟು ಈ ಗುಡ್ಡಿ ಬ್ಯಾಗ್ ಒಳಗೆ ಹೋಗುತ್ತೆ. ಹುಡುಗರಿಗೂ ಸೇಮ್ ಬ್ಯಾಂಗಲ್ ಮತ್ತು ಅರಿಶಿಣ ಕುಂಕುಮ, ಇದೆರಡು ಬರಲ್ಲ. ಈಗ ಪ್ಯಾಕ್ ಮಾಡ್ಬಿಡೋಣ. ಸೊ ಎರಡರಲ್ಲೂ ಫಸ್ಟು ಒಂದೊಂದು ಫ್ರೂಟಿ, ಅದು ಬಿಟ್ಟರೆ ಇನ್ನೆಲ್ಲ ಸೇಮ್ ಆಲ್ಮೋಸ್ಟು. ಹುಡುಗರಿಗೆ ಹುಡುಗಿರಿಗೆ ಇನ್ನು ಸೇಮ್ ಇರುತ್ತೆ. ಇನ್ನೊಂದು ಟೇಸ್ಟಿ ನಟ್ಸ್ ಹಲ್ದಿರಾಮ್ಸ್ದು ಎಲ್ಲ, ಇದನ್ನು ಹಲ್ದಿರಾಮ್ಸ್ದೇನೆ ಮೂಂಗ್ ದಾಲ್. ಇದು ಯಾವುದೇ ಪ್ರಮೋಷನ್ ಅಲ್ಲ ಆಬ್ವಿಯಸ್ಲಿ. ಅದಾದಮೇಲೆ ಕಟ್ಟಮಿಠ. ಸೊ ಇದೆಲ್ಲ ಹಲ್ದಿರಾಮ್ಸ್ದೇ ಬರುತ್ತೆ. ಸೊ ಇದಾದಮೇಲೆ ಈ ಬ್ಯಾಗ್ ಒಳಗಡೆ ಬಳೆ ಮತ್ತು ಅರ್ಶಿನ ಕುಂಕುಮ ಇದೆಯಲ್ಲ, ಇದು ಹುಡುಗಿರ್ ಬ್ಯಾಗಿಗೆ ಹೋಗುತ್ತೆ, ಇದು ಹುಡುಗರ ಬ್ಯಾಗಿಗೆ ಹೋಗುತ್ತೆ. ಸೊ ಇದಿಷ್ಟು ಮಾಡಿಬಿಟ್ಟು ಇಲ್ಲಿ ಪಿನ್ ನೋಡಿದ್ರೆ it's done already. ನೋಡಿ ಅಲ್ಲಿ ಎಷ್ಟೊಂದು ಮಾಡಿಟ್ಟಿದ್ದೀವಿ. ಹ್ಞೂ ಸೊ ಇದು ಕ್ಯಾರಿ ಮಾಡೋಕ್ಕೂ ಈಸಿ ಆಗುತ್ತೆ, ಹಿಂಗಂದ್ರೂ ಏನು ಬೀಳಲ್ಲ. ಸೊ ನಿಮಗೂ ಏನಾದರೂ ಈ ಥರ ರಿಟರ್ನ್ ಗಿಫ್ಟ್ ಇಷ್ಟ ಆಗಿದ್ರೆ ಅಥವಾ ಯಾರಿಗಾದ್ರೂ ಕೊಡೋಕ್ಕೆ ಐಡಿಯಾ ಚೆನ್ನಾಗಿ ಅನಿಸಿದ್ರೆ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಯಾ ಡನ್. ಇಲ್ಲಿ ನೋಡಿ ಆಲ್ರೆಡಿ ಎಷ್ಟೊಂದು ನಮ್ಮ ಬೇಬಿನ ಇಗ್ನೋರ್ ಮಾಡಿ. ಇದ್ರ ಜೊತೆಗೆ ಇದು ಒಂದು ನಮ್ಮ ಅಪ್ಪು ಬಾಲು. ಸೊ ನಾವು ರಿಟರ್ನ್ ಗಿಫ್ಟಿಗೆ ಈ ಥರ ಮಾಡಿಸಿದ್ದೀವಿ. ನಿಮಗೂ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಐಡಿಯಾ ಶೇರ್ ಮಾಡಿ. ಇಷ್ಟು ಆದಮೇಲೆ ಇನ್ನೂ ಒಂದು ರಿಟರ್ನ್ ಗಿಫ್ಟ್ ಅಂದರೆ ಶಾಸ್ತ್ರ ಎಲ್ಲ ಮಾಡಾದಮೇಲೆ ತಿಂಡಿ ಐಟಮ್ಸ್ ಕೊಡ್ತಾರಲ್ಲ, ಸೊ ಅದಕ್ಕೆ ಚಕ್ಲಿ, ಗರ್ಜಿಕಾಯಿ, ಚಿರೋಟಿ, ಕೋಡ್ಬಳೆ, ನಿಪ್ಪಟ್ಟು, ಸೊ ಇದಿಷ್ಟು ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ಅದನ್ನು ನಾನು ನಿಮಗೆ ಆನ್ ಸ್ಪಾಟ್ ಅಲ್ಲೇ ಬೇಬಿ ಶವರ್ ಹಾಲಲ್ಲೇನೆ ತೋರಿಸ್ತೀನಿ, ಅದು ಹೇಗೆ ಪ್ಯಾಕ್ ಮಾಡಿಬಿಟ್ಟು ಕೊಡ್ತಿದ್ದೀವಿ ಅಂತ. ಸೊ ಅಷ್ಟೇ. ಅಲ್ಲಿ ನೋಡಿ ಈಗ Mehandi ಕಾರ್ಯಕ್ರಮ ನಡೀತಾ ಇದೆ. ತೋರಿಸು ಅಲ್ಲಿ Mehandi. ಚಿನ್ನು ಮುಖ ಫೇಸ್ ಕಾಣಿಸ್ತಿದೆ. ಸೊ ನೆಕ್ಸ್ಟು ನಾನು Mehandi ಹಾಕಿಸ್ಕೋಬೇಕು. ನಿಮಗೂ ಏನಾದರೂ Mehandi ಬೇಕು ಅಂತಂದರೆ Mysore ಲ್ಲಿ, Mysore ಲ್ಲಿ ಅಷ್ಟೇನಾ ಬೇರೆ ಕಡೆನೂ ಹಾಕ್ತೀರಾ ಅಕ್ಷೇಕ? Hassan Mysore. Hassan Mysore ಲ್ಲಿರೋರಿಗೆ ಯಾರಿಗಾದ್ರೂ Mehandi ಬೇಕು ಅಂತ ಅಂದರೆ ಅಕ್ಷಿತಾ Mehandi ಲೋಕ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಟ್ಯಾಗ್ ಮಾಡಿರ್ತೀನಿ ನಾನು ಅವ್ರನ್ನ, ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ ಬಂದ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಮೆಹಂದಿಗೆ. ನಂದು ಹೆಸ್ರು ಹೇಳಿ ಡಿಸ್ಕೌಂಟ್ ಕೊಡ್ತಾರೆ ಒಂದು ಟೆನ್ ಪರ್ಸೆಂಟ್ ಅಲ್ವಾ? ಹಾಂ ಕೊಡ್ತಾರೆ. <laughs> ಓಕೆ, ಇವಾಗ ನೆಕ್ಸ್ಟು ನಾನು Mehandi ಹಾಕಿಸ್ಕೊತೀನಿ, ಅದನ್ನು ತೋರಿಸ್ತೀನಿ ಹೇಗೆ Mehandi ಹಾಕಿಸ್ಕೊತೀನಿ, ಹೇಗಿದೆ ನನ್ನ Mehandi ಹೇಗಿರುತ್ತೆ ಅಂತ. ಸೊ ಅವ್ರ ವರ್ಕ್ ನೋಡಿ ನೀವು ನಿಮಗೆ ಇಷ್ಟ ಆಗುತ್ತೆ. Okay, thank you.
ಸೊ ನೈಟು ನಾವು ಗಿಫ್ಟ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು Mehandi ಎಲ್ಲ ಹಾಕೋ ಅಷ್ಟ್ರಲ್ಲಿ ತುಂಬ ಲೇಟ್ ಆಗಿತ್ತು. ಸೊ ಅದಕ್ಕೆ ನನ್ನ ನಾನು ನೈಟ್ Mehandi ಹಾಕಿಸ್ಕೊಳ್ಳಿಲ್ಲ, ನಾನು ಬೆಳಗ್ಗೆ ಹಾಕಿಸ್ಕೊಂಡೆ ಮೆಹಂದಿನ. ನಾನು ಆ್ಯಕ್ಚುಲಿ ನೈಟೇ ಹಾಕಿಸ್ಕೊಳೋಣ ಅಂದ್ಕೊಂಡೆ, ಬಟ್ ರಾತ್ರಿ ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ, ಸ್ವಲ್ಪ ರೆಸ್ಟ್ ಮಾಡೋಣ, ಮತ್ತು Seemantha ದಿನಾನು ಚೆನ್ನಾಗಿ ಇರಬೇಕಲ್ಲ, ಟಯರ್ಡ್ ಆಗಿರಬಾರ್ದಲ್ಲ ಅಂತ ಮಲ್ಕೊಬಿಟ್ಟೆ. ನೆಕ್ಸ್ಟ್ ಡೇ ಮಾರ್ನಿಂಗೇನೆ ಎದ್ದು ಹಾಕಿಸ್ಕೊಬಿಡೋಣ ಅಂತ. ಸೊ ಬೆಳಗ್ಗೆ ಎದ್ದು ಅಮ್ಮ ಬ್ರೇಕ್ಫಾಸ್ಟ್ಗೆ ಅಂತ ಇಡ್ಲಿ ಮತ್ತು ಶೇಂಗಾ ಚಟ್ನಿ ಬರುತ್ತಲ್ಲ ಅದು ಮಾಡಿದ್ರು. ಇದರ ರೆಸಿಪಿನ ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸಕ್ಕತ್ತಾಗಿರುತ್ತೆ, ಒಂದ್ಸತಿ ಹೋಗಿ ಚೆಕ್ ಮಾಡಿ. ಇಡ್ಲಿನೂ ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ, ಆಮೇಲೆ ಚಟ್ನಿನೂ ಅಷ್ಟೇ ಕೆಡಲ್ಲ ನಿಮಗೆ, ಬಾಕ್ಸ್ಗೆಲ್ಲ ಟಿಫಿನ್ ಬಾಕ್ಸ್ಗೆಲ್ಲ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸತಿ ಚೆಕ್ ಮಾಡಿ. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ತಲೆಗೆ ಸ್ನಾನ ಮಾಡಿಕೊಂಡು ಕೂತ್ಕೊಂಡೆ ಮೆಹಂದಿಗೆ, ಯಾಕಂದರೆ Mehandi ಹಾಕಾದ್ಮೇಲೆ ತಲೆಗೆ ಸ್ನಾನ ಆಗಲಿ ಸ್ನಾನ ಆಗಲಿ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಡಿಟೇಲ್ ಆಗಿ ಹಾಕ್ತಿದ್ದಾರೆ Mehandi ಅಂತ. ನಂಗಂತೂ ಸಖತ್ ಇಷ್ಟ ಆಯಿತು ಪರ್ಸ್ನಲಿ. ಸೊ ಇದು ಥೀಮ್ ಥರ ಹಾಕ್ಸಿದ್ದು, ಲೆಫ್ಟ್ ಹ್ಯಾಂಡಲ್ಲಿ ಅಪ್ಪ ಅಂತ ಅಂದ್ಬಿಟ್ಟು ಅವ್ರದ್ದು ಬಗ್ಗೆ ಫುಲ್ ಥೀಮಲ್ಲಿ ಹಾಕ್ಸಿದ್ದು, ಆಮೇಲೆ ರೈಟ್ ಹ್ಯಾಂಡ್ಗೆ ಅಮ್ಮ ಅಂತ ಹಾಕಿಸ್ಬಿಟ್ಟು ಆ ಥೀಮಲ್ಲಿ ಹಾಕ್ಸಿರೋದು. ತುಂಬಾನೇ ಚೆನ್ನಾಗಿ ಬಂದಿತ್ತು Mehandi. ಸೊ ನೀವು ಯಾರಾದರೂ Mysore ಅಥವಾ Hassan ಅಥವಾ Mysore ಸುತ್ತಮುತ್ತ ಎಲ್ಲೇ ಆದ್ರೂ ಅಥವಾ Hassan ಸುತ್ತಮುತ್ತ ಎಲ್ಲೇ ಆದ್ರೂ ಅಕ್ಷಿತಾ Mehandi ಲೋಕ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಚೆಕ್ ಮಾಡಿ. ಹಾಗೆ ನಮ್ಮ ಸುಜಿ ಬ್ರೋ ಬಂದರು, ಅಂದ್ರೆ ನನ್ನ ಹಸ್ಬೆಂಡ್ ಅವ್ರ ತಮ್ಮ, ನನ್ನ ಮೈದ್ನ, ಬೆಂಗಳೂರಲ್ಲಿದ್ದರು. ಸೊ ಅವ್ರು ಬಂದರು, ಅವರು ಏನಿನ್ನ ಆಗಿಲ್ವಾ Mehandi ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಹೇಳ್ತಿದ್ವಿ ಈಗ ಬೆಳಗ್ಗೆ ಇನ್ನೂ ನಾವು ಸ್ಟಾರ್ಟ್ ಮಾಡಿದ್ದು, ನೈಟ್ ಹಾಕಿಸ್ಕೊಳ್ಳಿಲ್ಲ Mehandi ಅಂತ ಎಲ್ಲ. ಸೊ ಇವ್ರದ್ದು ಅಷ್ಟೇ, ನಂದು ಹಳೆ ಬ್ಲಾಗ್ಸಲ್ಲೆಲ್ಲ ಸುಮಾರು ವಿಡಿಯೋಸ್ ಇದೆ, ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿ, ತುಂಬ ಚೆನ್ನಾಗಿ ಕಾಮಿಡಿ ಕಾಮಿಡಿ ಆಗಿದೆ. ಸೊ ಇವ್ರ ಜೊತೆ ಇರೋ ವಿಡಿಯೋಸ್ ಎಲ್ಲ. ಈ Pregnancy ಟೈಮಲ್ಲಿ Mehandi ಹಾಕಿಸ್ಕೊಳ್ಳೋದು ಅಂದ್ರೇ ಅಯ್ಯೋ ಯಾರು ತುಂಬ ಹೊತ್ತು ಕೂರ್ತಾರೆ ಅಂತೆಲ್ಲ ಅನಿಸುತ್ತೆ. ಬಟ್ ಇವರು ಜಾಸ್ತಿ ಹೊತ್ತು ತಗೊಳ್ಳೇ ಇಲ್ಲ, ಬೇಗ ಬೇಗ ಹಾಕ್ಬಿಟ್ರು ಮೆಹಂದಿನ. ಆಮೇಲೆ ನಾವು ಅಂದರೆ ಒಬ್ರೊಬ್ರು ಹೇಳ್ತಾರಲ್ಲ ಹಿಂಗೆ ಕೂರ್ಬೇಕು ಅಂತೆಲ್ಲ, ಹಂಗೆಲ್ಲ ಏನಿಲ್ಲ, ನಮ್ಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಹಂಗೆ ಕೂತ್ರೆ ಅವರೇನೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು Mehandi ಹಾಕೊಟ್ರು. ಇವ್ರು ಬೇರೆ ಯಾರೂ ಅಲ್ಲ, ನನ್ನ ಕಸಿನ್ ಸಿಸ್ಟರೇನೆ. ಸೊ ನಿಮಗೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹಾಕಿಸ್ಕೊಳ್ಳಿ, ತುಂಬ ಚೆನ್ನಾಗಿ. ಅಂದರೆ ನನ್ನ ಕಸಿನ್ ಸಿಸ್ಟರ್ ಅಂತ ನಾನು ಹೇಳ್ತಿಲ್ಲ, ನೀವೇ ವರ್ಕ್ ನೋಡಿ ಹೇಗಿದೆ ಅಂತ, ಅವ್ರ ಪ್ರೊಫೈಲ್ನು ಒಂದ್ಸತಿ ವಿಸಿಟ್ ಮಾಡಿ ಚೆಕ್ ಮಾಡಿ ಹೆಂಗಿದೆ ಅಂತ. ಸೊ ಅಫೋರ್ಡಬಲ್ ಆಗು ಇದೆ, ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ನೀವು ಏನಾದರೂ ನಿಮ್ಮ ಫಂಕ್ಷನ್, ಮದುವೆ, ಬ್ರೈಡಲ್ ಮೆಹಂದೀಸ್ ಆಗ್ಬೋದು, ಅಥವಾ ಸೈಡ್ಸ್ಗಾಗ್ಬೋದು, ಈ ಥರ ಬೇಬಿ ಶವರ್ಗಾಗ್ಬೋದು, ಅಥವಾ ನಿಮ್ದು ಯಾವುದೇ ಫಂಕ್ಷನ್ ಇದ್ರೂ ಅವರು Mehandi ಹಾಕೊಡ್ತಾರೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ನಾನು ಹಿಂದಿನ ದಿನ ಅಡುಗೆ ಮಾಡೋಕೆ ಹೋಗಿ ಸುಟ್ಕೊಬಿಟ್ಟಿದ್ದೆ ಕೈನ, ಅದನ್ನು ತೋರಿಸ್ತಾ ಇದ್ದೀನಿ. ಅದನ್ನ ಕೇಳ್ತಾ ಇದ್ದೆ, ಆ ಮೆಹಂದಿಯಲ್ಲಿ ಕವರಪ್ ಮಾಡಿಬಿಡಿ, ಟ್ಯಾಟೂ ಅಲ್ಲಿ ಕವರಪ್ ಮಾಡ್ತಾರಲ್ಲ ಆ ಥರ ಮೆಹಂದಿಯಲ್ಲಿ ಕವರಪ್ ಮಾಡಿಬಿಡಿ ಸ್ವಲ್ಪ ಅಂತ. ಅದ್ರ ಮೇಲೆ ಆಬ್ವಿಯಸ್ಲಿ ಹಾಕೋಕ್ಕಾಗಲ್ಲ ಮೆಹಂದಿನ. ಸೊ ಅದ್ರ ಸುತ್ತಲೂ ಸುಮ್ಮನೆ ಹಿಂಗೆ ಲೀಫ್ ಥರ ಬಿಡಿಸ್ಬಿಟ್ಟು ಕವರ್ ಮಾಡಿ ಅಂತ ಹೇಳ್ತಿದ್ದೆ. ಕಾಣಿಸುತ್ತಾ ಕಾಣಿಸಲ್ಲ ಅಲ್ವಾ ಫೋಟೋದಲ್ಲೆಲ್ಲ ಹಿಂಗೆ ಇಟ್ಕೊಂಡಾಗ ಫಂಕ್ಷನ್ ದಿನ ಅಂತ ಹೇಳ್ತಿದ್ದೆ. ಅವ್ರಿಲ್ಲ ಕಾಣಿಸಲ್ಲ ಅಂತ ಹೇಳ್ತಿದ್ರು. ಸೊ ಅಷ್ಟೇ, ಇಲ್ಲ ಅಪ್ಪುನ ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು ಬಾಲಲ್ಲಿ ಆಟ ಆಡಿಸ್ತಿದಾರೆ ಮಂಗ ತರ. ಅವನು ಬಾಲ್ ಒಂದ್ಸತಿ ಅವ್ನ ಕೈಗೆ ಸಿಕ್ಬಿಟ್ರೆ ಎತ್ಕೊಂಡು ಓಡ್ ಬರ್ತಾನೆ ಬಚ್ಚಿಕೊಂಡು ಎಲ್ಲಾದ್ರೂ ಕುತ್ಕೊಳ್ಳೋಕೆ. ಈಗ ನೋಡಿ ಒಂದಷ್ಟೊತ್ತು ಹುಡುಕ್ತಾನೆ ಜಾಗನ, ಎಲ್ಲಿ ಬಚ್ಚಿಕೊಂಡ್ ಕುತ್ಕೊಳ್ಳಿ ಅಂತ. ಇದೇ ಆಗುತ್ತೆ. ಸೊ ಮನೇಲಿ ಈ ತರ ಜಾಸ್ತಿ ಜನ ಸೇರಿದ್ರೆ, ಏನಾದ್ರೂ ಫಂಕ್ಷನ್ ಇದ್ರೆ ಏನೋ ಒಂಥರ ಖುಷಿ, ಆ ಸಂಭ್ರಮ, ಒಂಥರ ಹಬ್ಬದ ವಾತಾವರಣ ತರಾನೇ ಇರುತ್ತೆ. ಒಂದ್ ಕೈದಾದ್ಮೇಲೆ ತೋರಿಸ್ತಾ ಇದ್ದೆ, ಓ ಆಗೋಯ್ತು ನನ್ನ Mehandi ಹಾಕಿ ಅಂತ. ಸೊ ಅದಾದ್ಮೇಲೆ ಇನ್ನೊಂದ್ ಕೈ ಹಾಕಕ್ ಸ್ಟಾರ್ಟ್ ಮಾಡಿದ್ರು. ಇದು ಸ್ವಲ್ಪ ಡ್ರೈ ಆದ್ಮೇಲೆ ನನ್ನ ತಂಗಿ ಇದಕ್ಕೆ ಲೆಮನ್ ಮತ್ತೆ ಸಕ್ಕರೆನ ಮಿಕ್ಸ್ ಮಾಡ್ಕೊಂಡು ಹಾಕ್ತಾ ಇದ್ಲು. ಅಕ್ಕ ಕೇಳಿದ್ರು, ಅಕ್ಕ ಅದಕ್ಕೆ ಅದನ್ನ ಹಾಕ್ತಾ ಇದ್ಲು. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿ ಬಂದಿತ್ತು Mehandi. ನಾನು ಇದನ್ನೇನಕ್ಕೆ ಇಷ್ಟೊಂದು ಒತ್ತಿ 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 ಹೇಳ್ತಿದ್ದೀನಿ ಅಂತ ಅಂದ್ರೆ ನನಗೆ ಸಖತ್ ಇಷ್ಟ ಆಯ್ತು ಪರ್ಸ್ನಲಿ. ನೋಡಿ ನೀವೇನೆ ಎಷ್ಟು ಡಿಟೈಲ್ ಆಗಿ ಅದು ಏನದು ಆ Mehandi ಕೈಯಲ್ಲಿ ಹಾಕಿರೋದಲ್ಲ, ಪ್ರಿಂಟ್ ಮಾಡ್ದಂಗಿದೆ, ಅಷ್ಟು ಸಖತ್ತಾಗಿ ಹಾಕಿದ್ದಾರೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಸೊ Mehandi ಹಾಕಿಸ್ಕೊಳ್ಳುವಾಗ ಏನು ಇನ್ನೊಂದು ಬೆಸ್ಟ್ ಪಾರ್ಟ್ ಅಂತ ಅಂದ್ರೆ, ಆ Mehandi ಹಾಕಿದಾಗ ನಮ್ಗೆ ಊಟ ಮಾಡಿಸೋದು, ನೀರ್ ಕುಡ್ಸೋದು ಅದೆಲ್ಲ ಮಾಡ್ತಿರ್ತಾರಲ್ಲ. ಸೊ ಬೇರೆ ಟೈಮಲ್ಲೆಲ್ಲ ಯಾರೂ ಅದ್ ಮಾಡಲ್ಲ, ನಾವೇ ತಿನ್ಬೇಕು, ನಾವೇ ನೀರ್ ಕುಡಿಬೇಕು. ಬಟ್ ಈಗ ನಮ್ಗೆ ಆಗಲ್ಲ ಅಂತ ನೀರ್ ಕುಡ್ಸಿ ಊಟ ಮಾಡಿಸ್ತಾರಲ್ಲ, ಅದು ಮಾತ್ರ ಬೆಸ್ಟ್ ಫೀಲಿಂಗ್. ಸೊ ಇಲ್ಲಿ ರಿಟರ್ನ್ ಗಿಫ್ಟ್ನೆಲ್ಲ ನಾವು ಜೋಡಿಸಿಟ್ಟಿದೀವಿ. ಅವತ್ತು ಸಂಜೆ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅದನ್ನ ಚೌಟ್ರಿಗೆ ತಗೊಂಡೋಗಕ್ಕೆ ಅಂತ. ಸೊ ಅಷ್ಟೊತ್ತಿಗೆ ಮನೆಗೆ ಆಂಟಿ ಅಂಕಲ್ ಅವರೆಲ್ಲರೂ ಬಂದಿದ್ರು. ಸೊ ನನ್ನ ಹಸ್ಬೆಂಡ್ ಇಲ್ಲಿ ಅಪ್ಪು ಜೊತೆ ಆಟ ಆಡ್ಕೊಂಡು ಪ್ಯಾಕ್ ಮಾಡ್ತಿದ್ದಾರೆ ಅದನ್ನೆಲ್ಲಾನು ರಿಟರ್ನ್ ಗಿಫ್ಟ್ನ. ಅಂದ್ರೆ ಹಂಗೆ ತಗೊಂಡೋದ್ರೆ ಅದೆಲ್ಲಿ ಅಪಚಿ ಥರ ಆಗ್ಬಿಡುತ್ತೋ ಅಥವಾ ಪಿನ್ ಹೊಡೆದಿದ್ದೀವಿ ಬಟ್ ಸ್ಟಿಲ್ ಅದೇನಾದ್ರೂ ಚಲ್ಲೋಗ್ಬಿಟ್ರೆ ಅಥವಾ ಚೆನ್ನಾಗ್ ಆಗ್ಲಿಲ್ಲ ಅಂದ್ರೆ ಅಂತ ಬಾಕ್ಸ್ ತಗೊಬಂದು ನೀಟಾಗಿ ಬಾಕ್ಸ್ ಒಳಗಡೆ ಇಟ್ಕೋತಾ ಇದ್ದಾರೆ ಅದನ್ನ ಸೇಫ್ ಆಗಿ ತಲುಪ್ಸಕ್ಕೆ ಅಂತ. ಇವ್ರು ಮಾತ್ರ ಅಪ್ಪು ಬೇಬಿ ಮಾತ್ರ ಒಂದು ನಿಮಿಷನೂ ಕೂರಲ್ಲ, ಸುತ್ತಾಡ್ತಿರ್ತಾರೆ ಅಲ್ಲಿ ಇಲ್ಲಿ ಅಂತ ಎಲ್ಲ. ಸೊ ಆಂಟಿ ಬಂದಿದ್ರಲ್ಲ, ಅವರು ನನ್ಗೆ ಅಲ್ಲೇನೆ ಮಡ್ಲು ತುಂಬ್ತಾ ಇದ್ರು. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಮುಡ್ಸಿ ಮಡ್ಲು ತುಂಬ್ತಾ ಇದ್ರು. ನೆಕ್ಸ್ಟ್ ಡೇ Seemantha ಟೈಮಲ್ಲಿ ಮಡ್ಲು ತುಂಬೋದು, ಬಟ್ ಆಂಟಿ ಇಲ್ಲೇನೆ ಮಡ್ಲೆಲ್ಲ ತುಂಬ್ತಿದ್ರು. ನಾನು ಹೂ ನೋಡ್ಬಿಟ್ಟು ಓ ಇದೇನು ಇಷ್ಟುದ್ದ ಇದೆ ಹೂವ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ಅದಕ್ಕೆ ಹೆಂಗ್ ಮುಡಿಸ್ಲಿ ಅಂತ ಕೇಳ್ತಾ ಇದ್ರು. ಏನೋ ಒಂಥರ ಚೆನ್ನಾಗ್ ಅನ್ಸುತ್ತೆ ಈ ತರ ಎಲ್ಲ, ಅಂದ್ರೆ ಶಾಸ್ತ್ರ ಎಲ್ಲ ಮಾಡ್ಬೇಕಾದ್ರೆ ಆ ಏನೋ ಒಂಥರ ಚೆನ್ನಾಗ್ ಫೀಲ್ ಆಗುತ್ತೆ. ಸೊ ನಾನು Mehandi ಹಾಕೊಂಡಿದ್ದಿದ್ರಿಂದ ನನ್ಗೆ ಬಳೆ ಹಾಕೊಳಕ್ ಆಗ್ತಿರ್ಲಿಲ್ಲ ಬಳೆ ತೊಡ್ಸ್ದಾಗ. ಆಮೇಲೆ ಸ್ವಲ್ಪ ದಪ್ಪ ಬೇರೆ ಆಗ್ಬಿಟ್ಟಿದ್ನಲ್ಲ, ಅದು ಸ್ವಲ್ಪ ಟೈಟುನು ಆಗ್ತಿತ್ತು. ಸೊ ಅದಕ್ಕೇನೆ ಕೈಗೇನೆ ಕೊಡಿ ಅಂತ ಕೈಗೆ ಇಸ್ಕೊಂಡೆ ಬಳೆನ. ಅದ್ ಯಾಕಂದ್ರೆ ಹೋಗ್ಲಿಲ್ಲ ಒಳಗಡೆ. ಆಮೇಲೆ ಇನ್ನೊಂದ್ ಫೋರ್ಸ್ಫುಲಿ ಹಾಕಕ್ ಹೋದ್ರೆ Mehandi ಹೋಗ್ಬಿಡುತ್ತೆ ಅಂತ.
ಕಡಲೆ ಹಾಕುವಾಗ
ಸುರಿದು ಬಿಡ್ಲಾ ಫುಲ್ಲು?
ಹಾಂ, ಸ್ವಲ್ಪ ಸ್ವಲ್ಪ ತಗೋ.
ಸ್ವಲ್ಪ ಸ್ವಲ್ಪ.
ಹಾಂ, ತಿರ್ಗಾ ಹಾಕು.
ಹ್ಞೂ.
ತಿರ್ಗಾ ಮೂರು ಸರಿ ತಗೋ. ತಿರ್ಗಾ ಹಾಕು.
ಮೊಸರು
ಬೇಗ ಒಂದು ಮೂರು ಸತಿ.
ಆಯ್ತಲ್ಲ ಮುಸಲಿ.
ಹಾಂ, ತಗೋ.
ಇದಷ್ಟೇ ನಿಮ್ ನಿಮ್ಗೆ ಅದು.
ಇಲ್ಲಿ ಕೊಡು.
ಬಿಡಿ.
ಓ, ಅದು ಪಾ
ಏನದು? ಎರಡೆರಡು ಸ್ವೀಟು.
ಸ್ವೀಟ್, ಎರಡು ಸ್ವೀಟ್ ಇದೆ.
Thank you.
ಅವಳಿ ಜೋಡಿ ಚೆನ್ನಾಗಿರ್ಲಿ.
ಏನಕ್ಕೆ ಎರಡೆರಡು ಸ್ವೀಟು?
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಒಳ್ಳೆ ಕಾಮಿಡಿ ಮಾಡ್ತೀನಿ ನೀನು.
ನಾರ್ಮಲ್ ಆಗಿ ಡೆಲಿವರಿ ಆಗಿ ಒಳ್ಳೇದಾಗ್ಲಿ, ಚೆನ್ನಾಗಿ
ಹಾ. ನೀನು ಮಗು ಇಬ್ರು ಆರೋಗ್ಯವಾಗಿ ಆ,
ಆರೋಗ್ಯವಾಗಿ
ಸುರೇ, ಏನು ಕಾಮಿಡಿ ಹೇಳೋದು?
ಚೆನ್ನಾಗಿ ಎಲ್ಲ ಸುಖ ಶಾಂತಿಗಳಿಂದ ಎಲ್ಲಾ ತರ ಒಳ್ಳೇದಾಗ್ಲಿ.
ಆರೋಗ್ಯವಾದ ಮಗು ಹುಟ್ಟಿ ಒಳ್ಳೇದಾಗ್ಲಿ.
ರೈಟ್. Twins is on.
Twins ಇಲ್ಲ, ಸಿಂಗಲ್ ಅಂತ ಆಗ್ಬಿಟ್ಟೈತೆ.
ಸಿಂಗಲ್ ಆಲ್ರೆಡಿ ಗೊತ್ತಾಗಿದೆಯಲ್ಲ.
ಅಲ್ಲ, ನಿನ್ಗೊಂದ್ ಸ್ವೀಟು, ಪಾಪಗೊಂದ್ ಸ್ವೀಟ್, ಆಯ್ತಾ?
ಎಲ್ಲಿ ಅದು ಓಪನ್ ಮಾಡಿ ಒಂದು ತಿನ್ನಿಸೋಣ.
ಹಾ. ಏನು?
ಅಮ್ಮನಿಗೊಂದು ಪಾಪುಗೊಂದು ಅಂತ.
ಅದು ನಾ ಹೇಳಲ್ಲ, ಅದು ನಂಗೆ ಗೊತ್ತೇ ಇಲ್ಲ.
ಓಪನ್ ಮಾಡಿ.
ಹಿಂಗ್ ಮಾಡ್ಬೇಕದು.
ಓ, ನನ್ನ ಫೇವ್ರೇಟ್.
ಅದಕ್ಕೆ ತರಿಸಿ.
ಯಾವುದು?
Thank you.
ಜೀವಿತಂಗೂ ಇವ್ರಿಗಮ್ಮ.
ನೀ ಪಣಿಕಾರನ ಪಾಲೆ.
ಅದಾದಮೇಲೆ ರಾತ್ರಿಗೆ Nail art ಅವ್ರು ಬಂದಿದ್ರು. ಸೊ ಬೆಳಗ್ಗೆಯಿಂದ ಬರೀ ಇದೇ ಆಗೋಗಿತ್ತು, Mehandi ಹಾಕಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತೆಲ್ಲ ಓಡಾಡಿ ಎಲ್ಲ ಇದು ಮಾಡೋ ಅಷ್ಟರಲ್ಲಿ Nail art ಅವ್ರು ಬಂದರು. ಸೊ ಅವರು ಅಷ್ಟೇ ಇನ್ನೊಂದು one one and half hour ಏನೋ ತೊಗೊಂಡ್ರು ಆರ್ಟ್ ಫುಲ್ ಮಾಡೋಕ್ಕೆ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಬ್ಲಫ್ ಆ್ಯಂಡ್ ಪ್ಲಫ್ ಅಂತ ಏನೋ ಇದೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜು, ಅದನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಚೆನ್ನಾಗಿ ಮಾಡಿದ್ರು. ಅಂದರೆ ನಾನು ಏನು ಮಾಡಿಸ್ಕೊಂಡೆ ಅಂದರೆ ಕ್ಯಾಟ್ I ಅಂತ ಬರುತ್ತಲ್ಲ ಹೊಸದು, ಆ ಥರ ನಾನು ನೋಡಿದ್ದೆ. ಅದನ್ನು ಮಾಡಿಸ್ಕೊಳ್ಳೋಕ್ಕೆ ಅಂತ ಅದನ್ನು ಮಾಡಿಸ್ಕೊಂಡೆ. ಅಂದರೆ ನಾನು ಬೇರೆ ಪಿಂಕ್ ಶೇಡ್ ನೋಡಿದ್ದೆ, ಬಟ್ ಇವ್ರ ಹತ್ರ ಬೇರೆ ಪಿಂಕ್ ಶೇಡ್ ಇತ್ತು, ಅಲ್ಲಿ ಚೆನ್ನಾಗಿ ಅನಿಸ್ತಿತ್ತು, ಏನಿಲ್ಲ. ಬಟ್ ಈ ಥರ ಲೈಟ್ ಕಲರ್ ಹಾಕೊಂಡಾಗ ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ನೀವು ಊಟ ಎಲ್ಲ ಮಾಡಿದಾಗ, ಅರ್ಶಿನ ಎಲ್ಲ ಮುಟ್ಟಿದಾಗ ಆ ಕಲರು ಸ್ವಲ್ಪ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕ್ಯಾಟ್ I ನನಗೆ ಪರ್ಸ್ನಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬಟ್ ಚೆನ್ನಾಗಿತ್ತು. ಅವ್ರ ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಟ್ಟರು, ಚೆನ್ನಾಗಿ ಮಾಡಿದ್ರು. ಬಟ್ ನಾನು ಸೆಲೆಕ್ಟ್ ಮಾಡಿದ್ದೇನೆ ರಾಂಗ್ ಆಗಿ ಸೆಲೆಕ್ಟ್ ಮಾಡಿದೆ. ಕಾಲ್ದು ಮಾತ್ರ ಸಕ್ಕದಾಗಿ ಕಾಣಿಸ್ತಿತ್ತು. ನನ್ನ ಕಾಲ್ದು ತುಂಬ ಇಷ್ಟ ಆಯಿತು. ಡಾರ್ಕ್ ಮರೂನ್ ಕಲರಲ್ಲಿ ಮಾಡಿಸಿದ್ದೆ. ಸೊ ಇಷ್ಟೇನೆ. ಇನ್ನು ನೆಕ್ಸ್ಟ್ ಸೀಮಂತದ ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. Thank you for watching.